ಹಲೋ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಕಿಚನ್ ಕೀಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ ನಾನು ನಿಮ್ಮ ಪ್ರದೀಪ್ ಮತ್ತು ಅರುಣ ಮಾಡುವ ನಮಸ್ಕಾರಗಳು. ಇವತ್ತಿನ ರುಚಿಕರವಾದ ರೆಸಿಪಿ ಮೆಂತ್ಯ ಸೊಪ್ಪಿನ ಪಲ್ಯ ವೀಕ್ಷಕರೇ. ಅದ್ಭುತವಾದ ಹೊಸ ರೀತಿಯ ಹೊಸ ರುಚಿ ಇವತ್ತಿನ menthya soppina palya ವೀಕ್ಷಕರೇ. ಈ ರೀತಿಯ menthya soppina palya ತುಂಬ ರುಚಿಕರವಾಗಿರುತ್ತೆ, ತುಂಬ ಟೇಸ್ಟಿಕರವಾಗಿರುತ್ತೆ. ಹೊಸ ವಿಧಾನ, ಅದ್ಭುತವಾದ ಟೇಸ್ಟಿಯ ರುಚಿ. ಮೊದಲಿಗೆ ನಾವಿಲ್ಲಿ ಎರಡು ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀವಿ. ಈ ರೀತಿಯಲ್ಲಿ ಬಿಡಿಸ್ಕೊಂಡು ಇಟ್ಕೊಳ್ಳೋಣ. ಈ ರೀತಿ ಬಿಡಿಸ್ಕೊಂಡು ಇಟ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಳ್ಬೇಕಾಗುತ್ತೆ. ನಂತರ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳೋಣ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಬೆರೆಸಬೇಕಾಗುತ್ತೆ. ಈ ರೀತಿ ಬೆರೆಸೋಣ. ಅದಕ್ಕೆ ಅರ್ಧ ಅರ್ಧ ಈರುಳ್ಳಿ ಎಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿರಿ, ಒಗ್ಗರಣೆ ಹಾಕೊಳ್ಳೋಣ. ಈ ರೀತಿ ಒಗ್ಗರಣೆ ಹಾಕೊಂಡ ನಂತರ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸಿ. ಈ ರೀತಿ ಬೇಯಿಸಿದ ನಂತರ ತೊಳೆದಿಟ್ಕೊಂಡಿರೋಂಥ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಬೆರೆಸ್ಕೊಳ್ಬೇಕಾಗತ್ತೆ. ಈ ರೀತಿ ಬೆರೆಸಿ. ಈ ರೀತಿಯ ಮೆಂತ್ಯ ಸೊಪ್ಪು mentya palya ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಕರವಾಗಿರುತ್ತೆ. ಅದ್ಭುತವಾದ ಟೇಸ್ಟಿಯ ರುಚಿ ಈ mentya palya. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಎಲ್ಲ ಮೆಂತ್ಯ ಸೊಪ್ಪನ್ನು ಬೆರೆಸಿದ ನಂತರ ಒಂದು ಸರ್ತಿ ಚೆನ್ನಾಗಿ ತಿರ್ಸ್ಕೊಳ್ಳಿ. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇರಲಿ. ಈ ರೀತಿ ಚೆನ್ನಾಗಿ ಬೆರೆಸ್ಕೊಳ್ಳಿ. ಈ ರೀತಿ ಬೆರೆಸ್ಕೊಂಡ ನಂತರ ಸ್ವಲ್ಪ ಹೊತ್ತು ಪಲ್ಯವನ್ನು ಬೇಯಿಸಿ. ಈ ರೀತಿ ಬೆಂದ ನಂತರ ಇದಕ್ಕೆ ಒಂದು ಟೊಮೊಟೊ ಕಟ್ ಮಾಡಿಕೊಂಡು ಒಂದು ಟೊಮೊಟೊನ ಬೆರೆಸೋಣ. ಹಾಗೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣವನ್ನು ಬೆರೆಸೋಣ. 1 ಟೀ ಸ್ಪೂನು ಅಥವಾ 2 ಟೀ ಸ್ಪೂನು ಖಾರವನ್ನು ಬೆರೆಸೋಣ. ನಮಗೆ ರುಚಿಗೆ ತಕ್ಕಷ್ಟು ಖಾರ ಕೂಡ ಬೆರೆಸ್ಕೊಳ್ಳಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಮಸಾಲೆಯನ್ನು ಬೆರೆಸ್ಕೊಳ್ಳೋಣ. ಮಸಾಲೆ ಧನಿಯಾ ಪೌಡರ್ ಬೆರೆಸ್ಕೊಳ್ಬೇಕಾಗತ್ತೆ. ಈ ರೀತಿ ಬೆರೆಸ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಬೆರೆಸಿ ವೀಕ್ಷಕರೇ. ಈ ರೀತಿ ಬೆರೆಸಿದ ನಂತರ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪಷ್ಟು ನೀರು ಕೂಡ ಬೆರೆಸಬೇಕಾಗತ್ತೆ. ಎಷ್ಟು ಅನ್ನೋದನ್ನು ಹೇಳ್ತೀನಿ. ಒಂದು ಅರ್ಧ ಲೋಟದಷ್ಟು ನೀರು ಕೂಡ ಬೆರೆಸಿ ಇದಕ್ಕೆ. ಈ ರೀತಿಯಲ್ಲಿ ಅರ್ಧ ಲೋಟ ಅಷ್ಟು ನೀರನ್ನು ಬೆರೆಸಿ. ಈ ರೀತಿ ಬೆರೆಸಿದ ನಂತರ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಹೊತ್ತು ಬೇಯಿಸಿ. ಈ ರೀತಿ ಬೇಯಿಸಿದ ನಂತರ ಇದಕ್ಕೆ ಕುಕ್ಕರ್ ಪಾತ್ರೆಯನ್ನು ಮುಚ್ಚಿ ಒಂದು ವಿಸಿಲ್ ಅಥವಾ 2 ವಿಸಿಲನ್ನು ಬೆರೆಸಿ. 2 ವಿಸಿಲ್ಗೆ ಭಾಳ ಇದಾಗುತ್ತೆ. ಸ್ವಲ್ಪ ಒಂದೇ ಒಂದು ವಿಸಿಲನ್ನು ಇದನ್ನು ಇದು ಮಾಡಿ ವೀಕ್ಷಕರೇ. ಒಂದು ವಿಸಿಲ್ ಆದ ನಂತರ ಓಪನ್ ಮಾಡ್ಕೊಳ್ಳಿ. ಈಗ ತುಂಬ ರುಚಿಕರವಾದ menthya soppina palya ರೆಡಿ ವೀಕ್ಷಕರೇ. ಈ ರೀತಿಯ menthya soppina palya ತುಂಬ ರುಚಿಕರವಾಗಿರುತ್ತೆ. ರೊಟ್ಟಿ, ಚಪಾತಿ ಹಾಗೂ ಬಿಸಿ ಅನ್ನ ಎಲ್ಲದಕ್ಕೂ ಕಾಂಬಿನೇಷನ್ ಈ mentya palya. ತುಂಬ ಅದ್ಭುತವಾದ ರುಚಿಯಾದ mentya palya ಈಗ ಸರ್ವ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಕರವಾಗಿರುತ್ತೆ, ತುಂಬ ರುಚಿಯಾದ mentya palya. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಮರಿಬೇಡಿ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ವಿಡಿಯೋ, ಹೊಸ ಹೊಸ ರುಚಿಯೊಂದಿಗೆ ನಿಮ್ಮ ಮುಂದೆ ನಾನು ನಿಮ್ಮ ಪ್ರದೀಪ್ ಮತ್ತು ಅರುಣ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.